Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೌರಿ ಶಂಕರ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭುವಿ ಸ್ಕೂಲಲ್ಲಿ ಅದ್ದೂರಿಯಾಗಿ ಟೀಚರ್ಸ್ ಡೇನ ಆಚರಿಸ್ತಾ ಇರ್ತಾರೆ. ಮಕ್ಕಳೆಲ್ಲ ತುಂಬ ಖುಷಿಯಾಗಿ ಟೀಚರ್ಸ್ ಜೊತೆ ಮಾತಾಡ್ತಾ ಇರ್ತಾರೆ. ಮಕ್ಕಳು ಒಬ್ಬೊಬ್ಬರಾಗಿ ಹೋಗಿ ಟೀಚರ್ಗೆ ಹೂವನ್ನ ಕೊಟ್ಟು ವಿಶ್ ಮಾಡ್ತಾ ಇರ್ತಾರೆ. ಟೀಚರ್ಸ್ ಅಂದ್ರೆ ನಮಗೆ ತಂದೆ ತಾಯಿಗಿಂತ ಹೆಚ್ಚು ನಮ್ಮ ಗುರುಗಳೇ ನಮಗೆ ಮುಂದಿನ ಭವಿಷ್ಯನ ಹೇಗಿರ್ಬೇಕು ಅಂತ ತಿಳಿಸ್ಕೊಡ್ತಾರೆ ಅಂತ ಗುಂಡ ಮತ್ತೆ ಭುವಿ ಸೇರಿ ಟೀಚರ್ಸ್ಗೆ ಹೂವು ಕೊಡ್ತಾ ಇರ್ತಾರೆ. ಇದು ನಿಮಗೆ ಫ್ಲವರ್ಸ್ ಕೊಟ್ಟಿದ್ದು ಅಂತ ಕೇಳಿದಾಗ ನಮ್ಮ ಬಾಸ್ ಕೊಟ್ರು ಅಂತ ಗುಂಡ ಹೇಳ್ತಾನೆ. ಗುಂಡ ಮತ್ತೆ ಭುವಿ ಟೀಚರ್ಸ್ಗೆ ವಿಶ್ ಮಾಡ್ತಾ ಇದ್ರೆ ಈ ಕಡೆ ಅವರಿಗೆ ತುಂಬಾನೇ ಸಂಕಟ ಶುರುವಾಗಿರುತ್ತೆ. ಇಷ್ಟು ಸುಲಭವಾಗಿ ಪ್ರೀತಿ ಮಾಡಿದವ್ರನ್ನ ಮರ್ತು ಬಿಡ್ತಾರ? ಶಂಕರ ಅವರು ಅಷ್ಟೊಂದು ನನ್ನನ್ನ ಪ್ರೀತಿ ಮಾಡ್ತಿದ್ದವರು, ನಾನೀಗ ಅವನ್ ಅವನಿಂದ ದೂರ ಇದ್ದೀನಿ ಅಂತ ಒಂದೇ ಒಂದ್ ಕಾರಣಕ್ಕೆ ಆಗ್ಲೇ ಇನ್ನೊಂದ್ ಮದ್ವೆ ಆಗಕ್ಕೆ ರೆಡಿ ಆಗ್ಬಿಟ್ನಾ? ಅವನಿಗೆ ನನ್ನ ಮನ್ಸಲ್ಲಿರೋ ಪ್ರೀತಿನೇ ಅರ್ಥ ಆಗ್ತಾ ಇಲ್ವಾ? ಇದ್ರಲ್ಲಿ ನನ್ ತಪ್ಪಾದ್ರೂ ಏನಿದೆ? ಅವನು ನನ್ನನ್ನ ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದ. ಅಮ್ಮ ಮಾಡಿದ ಕೊಲೆನ ಅವನ ಮೇಲೆ ಹಾಕೊಂಡು ನನ್ನಿಂದ ದೂರ ಆದ. ಆಗ ನಾನು ಪ್ರೆಗ್ನೆಂಟ್ ಇದ್ದೆ. ಆ ಮಗು ಭವಿಷ್ಯದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂತ ಯೋಚನೆನೂ ಕೂಡ ಮಾಡ್ದೆ, ಹೇಳ್ದೆ ಕೇಳ್ದೆ ಇಲ್ಲಿಗೆ ಹೋದ. ನಾನು ಏನಾದ್ರೂ ತಪ್ಪು ಮಾಡಿದ್ದೀನ? ಆದ್ರೂ ನಾನು ಜೈಲಿಂದ ಬರೋವರೆಗೂ ನಾನು ಅವನಿಗೋಸ್ಕರ ಕಾದಿದ್ದೀನಿ. ಇವತ್ತಿಗೂ ನನ್ನ ಮನಸ್ಸಲ್ಲಿ ಶಂಕರ ಅವರೇ ಇದ್ದಾರೆ. ಶಂಕರ ಅವ್ರ ಮನಸ್ಸಲ್ಲಿ ನಾನಿಲ್ವಾ? ಅಷ್ಟು ಪ್ರೀತಿ ಮಾಡ್ತಿದ್ದಂತ ಅವ್ರ ಮನಸ್ಸಲ್ಲಿ ನಾನಿಲ್ಲ ಅಂತ ಅನ್ನೋದನ್ನ ನೆನ್ಸ್ಕೊಂಡ್ರೇನೆ ಬೇಜಾರಾಗುತ್ತೆ. ಬೇಗ ಜನ ಬದಲಾಗ್ಬಿಡ್ತಾರ, ಬೇಗ ಜನ ಪ್ರೀತಿ ಮಾಡಿದ್ದವ್ರನ್ನ ಮರ್ತು ಬಿಡ್ತಾರ ಅಂತೇಳಿ ಗೌರಿಗೆ ಶಂಕರನ್ ಬೆಲೆ ಅರ್ಥ ಆಗ್ತಾ ಇದೆ. ಶಂಕರ ಎದುರಿಗೆ ಬಂದಾಗ ದ್ವೇಷ ಮಾಡೋ ಗೌರಿಗೆ ಶಂಕರನ್ ಮೇಲೆ ಒಳಗೆ ಇಷ್ಟೊಂದು ಪ್ರೀತಿನ ಇಟ್ಕೊಂಡಿರ್ತಾರೆ. ಶಂಕರ ಗುಂಡನ್ ಸ್ಕೂಲ್ ಹತ್ರ ಬರ್ತಾರೆ. ಆಗ ಗುಂಡ ಬಾಸು ಬನ್ನಿ ಇಲ್ಲಿ ಅಂತ ಕರೀತಾನೆ. ಗುಂಡ ಭುವಿ ಎಲ್ಲೋ ಬರ್ಲಿಲ್ವಾ ಅಂದಾಗ ಭುವಿನ ಪೊಲೀಸ್ ಅಂಕಲ್ ಕರ್ಕೊಂಡೋದ್ರು ಅಂತ ಗುಂಡ ಹೇಳ್ತಾನೆ. ಈ ಹೂವ ನಿಮ್ಗೋಸ್ಕರ ಅಂದಾಗ ನನಗೆ ಯಾಕ್ಲ ಹೂವ ಕೊಡ್ತಾ ಇದೀಯಾ, ನೀನು ನಮ್ ಬಾಸ್ ಇದ್ದಂಗೆ, ನೀನು ನಮ್ ಗುರು ಇದ್ದಂಗೆ ಅಂತ ಅಂದಾಗ, ನಿಮ್ಮ ಅವ್ವನ್ ಕೊಡೋ ಈ ಹೂವನ ಅಂದಾಗ, ಇಲ್ಲ ಬಾಸು ನಾನೇ ಹೇಳಿರೋದು, ನೀನು ನಂಗೆ ಪಾಠ ಹೇಳ್ಕೊಡ್ತೀಯಾ, ನಮ್ಮನ್ನ ನೋಡ್ಕೊಂತಾ ಇದೀಯಾ, ಸಾಲದಕ್ಕೆ ನಮ್ಮನ್ನ ಸಾಕ್ತಾ ಇದೀಯಾ, ನೀನು ನಮ್ಮನ್ನೆಲ್ಲ ನೋಡ್ಕೊಂತೀಯಲ್ವಾ, ಅದಕ್ಕೆ ನನಗೆ ಈ ಹೂವನ್ನ ನೀನು ಕೊಡ್ಬೇಕು ಅಂತ ಅನಿಸ್ತು ಬಾಸು ಅಂತ ಹೇಳ್ಬಿಟ್ಟು ಗುಂಡ ಹೂವನ ಶಂಕರಂಗೆ ಕೊಡ್ತಾನೆ. ಮಕ್ಳು ಮನ್ಸು ಎಷ್ಟು ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು, ಹೌದು ಕಣೋ ಗುಂಡ, ಅವರೆಗೂ ನೀನು ಚೆನ್ನಾಗಿ ನೋಡ್ಕೊಂತೀನಿ, ಚೆನ್ನಾಗಿ ಓದಿಸ್ತೀನಿ, ಚೆನ್ನಾಗಿ ಓದ್ಬೇಕು ಆಯ್ತಾ ಅಂತ ಶಂಕರ ಹೇಳ್ತಾನೆ. ಬಾಸು ನೀನು ಹೇಳೋದೆಚ್ಚೋ ನಾನು ಮಾಡೋದೆಚ್ಚೋ ಅಂತ ಹೇಳ್ಬಿಟ್ಟು ಶಂಕರ ಖುಷಿಯಿಂದ ಗುಂಡನ್ನ ತಪ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಗೌರಿಗೆ ಆತಂಕ ಶುರುವಾಗಿರುತ್ತೆ. ಶಂಕರನ್ ಮನ್ಸಲ್ಲಿ ನಾನೇ ಇದ್ದೀನಿ, ನನ್ ಮೇಲೆ ಪ್ರೀತಿ ಇದೆ ಅಂತ ಅನ್ಕೊಂಡಿದ್ದೆಲ್ಲ ಸುಳ್ಳ, ಆದ್ರೆ ಶಂಕರ ಅವ್ರ ಮನ್ಸಲ್ಲಿ ನಾನಿಲ್ವಾ, ಈ ತರ ನಡ್ಕೊಂತಾ ಇದ್ದಾರೆ ಶಂಕರ ಅವರು. ವರ್ಷ ನಾನು ಅವ್ರ ಪ್ರೀ ನೆನಪಲ್ಲೇ ಕಾಲ ಕಳ್ಕೊಂಡ್ ಬಂದಿದ್ದೀನಿ. ಎಷ್ಟೇ ಅವ್ರನ್ನ ದ್ವೇಷ ಮಾಡಿದ್ರು ಶಂಕ್ ನನ್ನ ಮನ್ಸಲ್ಲಿ ಶಂಕರನ್ ಬಿಟ್ಟು ಬೇರೆ ಯಾರಿಗೂ ಜಾಗ ಇಲ್ಲ, ಅದು ನನಗ್ ಗೊತ್ತು. ಆದ್ರೆ ಶಂಕರ ಆರಾಮಾಗಿ ಆ ಗಂಗನ್ ಜೊತೆ ಆಗೋದಕ್ಕೆ ರೆಡಿಯಾಗಿ ನಿಂತಿದಾರಲ್ಲ, ಈ ರೀತಿ ಮಾಡ್ತಾ ಇದ್ದಾರೆ, ನಾನು ಅವ್ರ ಮೇಲೆ ಕೋಪ ಮಾಡ್ಕೊಂಡು ಈ ತರ ದ್ವೇಷ ಮಾಡ್ತಾ ಇದ್ದೀನಿ ಅಂತ ಹೀಗೆಲ್ಲ ಮಾಡ್ತಾ ಇದಾರ ಅಂತ ಗೌರಿ ಯೋಚನೆ ಮಾಡ್ತಾ ಇರ್ತಾಳೆ. ಗೌರಿ, ನಿನಗೇನಾಗಿದೆ? ನಾನೇ ಯಾಕೆ ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ? ಅವನ ಮದುವೆ ಆದ್ರೆ ನನಗೇನಾಗಬೇಕಾಗಿದೆ ಅಂತ ಮತ್ತೆ ಗೌರಿ ತನ್ನ ಹಳೆ ವರ್ಷನೇ ತೆಗಿತಾಳೆ. ಅವನು ನನ್ನಿಂದ ಇಷ್ಟು ವರ್ಷ ದೂರ ಇದ್ದ, ಅವಾಗೇ ನಾನು ಆರಾಮಾಗಿದ್ದೀನಿ, ಇಷ್ಟೆಲ್ಲ ಸಾಧನೆ ಮಾಡಿದ್ದೀನಿ ಅಂದ್ರೆ ಒಂದ್ ರೀತಿಲಿ ಆ ಶಂಕರನೇ ಕಾರಣ. ಈಸಿ ಆಗಿರೋದಕ್ಕೂ ಅಷ್ಟೇ ಅವನೇ ಕಾರಣ ಆಗ್ತಾನೆ. ಎಲ್ಲ ಸಾಧನೆ ಮಾಡಿರೋ ನನಗೆ ಮುಂದೆ ಅವನಿಲ್ದೆ ಜೀವನ ನಡೆಸೋದಕ್ಕೆ ಆಗೋದಿಲ್ವಾ? ಆ ಗಂಗನ್ನಾದ್ರೂ ಮದ್ವೆ ಆಗಿ ಚೆನ್ನಾಗಿರ್ಲಿ, ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ಗೌರಿ ತನಗೆ ತಾನೇ ಸಮಾಧಾನ ಮಾಡ್ಕೊಂತಾಳೆ. ಕಡೆ ಪಾರ್ವತಿ ಒಲೆ ಊದಿ ಊದಿ ಸುಸ್ತಾಗಿ ಹೋಗ್ತಾರೆ. ಹತ್ಕೊಳ್ತಾ ಇರಲ್ಲ, ಪಾರ್ವತಿ ಬಿಡ್ತಾ ಇರಲ್ಲ. ಏ ರುದ್ರ, ಎಲ್ಲಿದ್ಯಾ ಬಾರ್ಲಾ ಅಂತ ಕೂಗ್ತಾ ಇರ್ತಾರೆ. ಆಯ್ತವ್ವ ಅಂದಾಗ, ಇಲ್ಲಿ ಓಡ್ಲಾ, ಇಲ್ಲಿ ಒಲೆನೇ ಹತ್ಕೊಂತಾನೆ ಇಲ್ಲ ಅಂತ ಪಾರ್ವತಿ ಹೇಳ್ತಾರೆ. ಒಂದು ಸ್ಟವ್ ಆರು ತರಕಾಗಲ್ವೇನ್ಲಾ ಅಂದಾಗ, ಅಯ್ಯೋ ಅವ್ವ ಸ್ಟವ್ವಾ ತರಕಾಗಕ್ಕಿಲ್ಲ, ಗ್ಯಾಸ್ ಹೆಂಗ್ ತರಬೇಕು ಗೊತ್ತಾ, ಅದಕ್ಕೆ ಡಾಕ್ಯುಮೆಂಟ್ ಎಲ್ಲ ಕೇಳ್ತಾರೆ, ಹತ್ರ ಯಾವ್ದು ಜಾಗ ಡಾಕ್ಯುಮೆಂಟ್ ಇಲ್ಲ ಕಣವ, ಅದನ್ನೆಲ್ಲ ತರಕಾಗಲ್ಲ ಅಂತ ರುದ್ರ ಹೇಳ್ತಾನೆ. ಈ ಒಲೆನಾರು ಹತ್ತಿಸ್ಕೊಡ್ಲಾ ರುದ್ರ, ಅಡ್ಗೆನಾರು ಮಾಡ್ತೀನಿ ಅಂದಾಗ, ಅವ್ವ ಇದೆಲ್ಲ ನನ್ ಕೈಗೆ ಆಗಕ್ಕಿಲ್ಲ, ನಂಗೂ ಅಪ್ಪಂಗೂ ಹೊಟ್ಟೆ ತುಂಬಾ ಹಸಿತಾ ಇದೆ, ಬೇಗ ಅಡ್ಗೆ ಮಾಡು ರುದ್ರ ಹೇಳ್ತಾನೆ. ಅಯ್ಯೋ ದೇವ್ರೇ, ಇದೆಂತ ಪಾಡ್ ಬಂದ್ಬಿಡ್ತು ನನಗೆ, ಹತ್ಕೊಳ್ತಾನೆ ಇಲ್ಲ, ಈ ನನ್ ಮಕ್ಳು ನೋಡಿದ್ರೆ ಹೊಟ್ಟೆ ಹಸುವು ಅಂತಾರೆ, ಏನ್ ಮಾಡ್ಲಿ ಈಗ ಅಂತ ಪಾರ್ವತಿ ಒಲೆನ ಊದ್ತಾ ಇರ್ತಾಳೆ. ಈ ಕಡೆ ಒಂದು ಹೊಸ ಪ್ಲಾನ್ ಮಾಡಿರ್ತಾಳೆ ಗೌರಿ ಮತ್ತೆ ಶಂಕರನ ದೂರ ಮಾಡೋದಕ್ಕೆ. ಅವಳು ಮದ್ವೆ ಇನ್ವಿಟೇಷನ್ ಕಾರ್ಡ್ನ ಅವಳೇ ಅರ್ದು ಚೂರ್ ಚೂರ್ ಮಾಡಿ ಅದನ್ನ ಗೌರಿ ಮಾಡಿದಾಳೆ ಅನ್ನೋ ಕೆ ಆಗಿರ್ತಾಳೆ. ಹರಿಶಂಕರ್ ಅವರೇ, ನಿಮ್ಮನ್ನ ಪಡ್ಕೊಳ್ಬೇಕು ಅಂತಾನೆ ಲಾಯರ್ ಓದಿದೆ, ಲಾಯರ್ ಓದಿದ್ಮೇಲೆ ಇಷ್ಟೊಂದು ಕ್ರಿಮಿನಲ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ಹೇಗೆ? ಪತ್ರಿಕೆ ನಮ್ಮ ಮದ್ವೆದೇ ಆಗಿರ್ಬೋದು, ಆದ್ರೆ ಇದನ್ನ ಅರ್ದು ನಿಮ್ಮ ಮತ್ತೆ ಗೌರಿ ಮಧ್ಯೆ ಆದಷ್ಟು ಬೆಂಕಿ ಹತ್ತಿಸ್ಬೇಕು. ಕೆಲಸ ಮಾಡೋದಕ್ಕೆ ಈ ಪತ್ರಿಕೆನ ಹರಿತಾ ಇದ್ದೀನಿ. ಪತ್ರಿಕೆನ ನಾನೇ ಹರಿದ್ಬಿಟ್ಟು ಇದನ್ನ ಆ ಗೌರಿ ಹರಿದಿದ್ದಾಳೆ ಅನ್ನೋ ರೀತಿ ನಿಮಗೆ ಕೊರಿಯರ್ ಮಾಡ್ತೀನಿ. ನೀವು ನೋಡಿ ಕೋಪ ಮಾಡ್ಕೊಂಡು ಆ ಗೌರಿಗೆ ಬೈತಿರಲ್ಲ, ನೋಡಿ ನಾನ್ ಖುಷಿ ಪಡ್ತೀನಿ. ಇಬ್ರು ಮದ್ವೆ ಆಗೋದನ್ನ ನೋಡಿ ಅವಳು ಹೊಟ್ಟೆ ಹುರ್ಕೊಂಡು ಸಾಯ್ಬೇಕು. ನೀವು ನನಗೆ ಮದ್ವೆಗೆ ಕೊಡೋ ಗಿಫ್ಟ್ ಶಂಕರನ್ ಕೈಗೆ ತಲುಪೆ ತಲುಪುತ್ತೆ ಅಂತ ಹೇಳ್ಬಿಟ್ಟು ಗೌರಿ ಬರ್ದಿರೋ ತರ ಲೆಟರ್ನ ಮಾಡಿಸ್ಬಿಟ್ಟು ಅದನ್ನ ಶಂಕರಂಗೆ ಕಳಿಸ್ತಾಳೆ ಗಂಗಾ. ಕಡೆ ಶಂಕರ, ಯಾರಿದು ನನಗೆ ಕೊರಿಯರ್ ಮಾಡಿರೋದು, ನಾನಂತ ದೊಡ್ಡ ಮನುಷ್ಯನ ಅಂತ ಅನ್ಕೊಂಡು ಮಾಡಿ ಶಂಕರ ನೋಡಿದಾಗ ಅದ್ರಲ್ಲಿ ಇನ್ವಿಟೇಷನ್ ಕಾರ್ಡ್ ಎಲ್ಲ ಹರಿದು ಪೀಸ್ ಪೀಸ್ ಆಗಿರುತ್ತೆ. ಅಲ್ಲಿ ಒಂದ್ ಲೆಟರ್ ಸಹ ಇರುತ್ತೆ. ಆ ಲೆಟರ್ ಅಲ್ಲಿ ನಾನು ಗೌರಿ ಮತ್ತೆ ಗಂಗಾ ಅದ್ ಹೆಂಗ್ ಎಂಗೇಜ್ಮೆಂಟ್ ಮಾಡ್ಕೊಂತೀರಾ, ಅದ್ ಹೇಗ್ ಮದ್ವೆ ಆಗ್ತೀರಾ ಅಂತ ನಾನು ನೋಡ್ತೀನಿ. ಈಗ ಸಿಗದೆ ಇರೋ ನೀನು ಬೇರೆ ಯಾರಿಗೂ ಸಿಗ್ಬಾರ್ದು. ನಿಮ್ ಪ್ರೀತಿ ಗೌರಿ ಅಲ್ಲ, ನಾನು ನಿನ್ನ ದ್ವೇಷ ಮಾಡ್ತಾ ಇರೋ ಗೌರಿ. ಗಂಗನ್ ಮದ್ವೆ ಆಗ್ತಾ ಇರೋದು ನನಗೊಂಚೂರು ಇಷ್ಟ ಇಲ್ಲ, ಅದನ್ನ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಯಾರ ಜೊತೆನೂ ಚೆನ್ನಾಗಿರ್ಬಾರ್ದು, ನೀನ್ ಹಾಳಾಗೋಗ್ಬೇಕು ಏನೋ ಬರ್ದು ಅದನ್ನ ಪ್ರಿಂಟ್ ಮಾಡಿ ಕಳ್ಸಿರ್ತಾಳೆ. ಆ ಪತ್ರದ ಕೊನೆಯಲ್ಲಿ ನಿನ್ನ ದ್ವೇಷಿಯಾದ ಗೌರಿ ಅಂತೇಳಿ ಬರ್ದು ಕಳ್ಸಿರ್ತಾಳೆ. ಎಲ್ಲ ಪ್ಲಾನ್ನ ಗಂಗಾ ಮಾಡಿ ಶಂಕರಂಗೆ ಕಳ್ಸಿರ್ತಾಳೆ. ಗೌರಿ ಅವರು ಈ ತರ ಪತ್ರ ಬರೆಯೋದಕ್ಕೆ ಸಾಧ್ಯನಾ? ನನ್ನ ಅಮ್ಮಿಯವರು ಈ ರೀತಿ ಎಲ್ಲ ಮಾಡೋದಕ್ಕೆ ಸಾಧ್ಯನಾ? ಇಲ್ಲ, ನನ್ನ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಸಹನೆಗೆ ಇನ್ನೊಂದು ಹೆಸರೇ ಗೌರಿ. ಎಲ್ಲರನ್ನೂ ಅಷ್ಟು ಚೆನ್ನಾಗಿ ಮಾತಾಡ್ಸ್ತಾ ಇದ್ರು. ಗೌರಿ ತುಂಬಾ ಒಳ್ಳೆಯವಳು. ಈ ರೀತಿ ಪತ್ರಿಕೆ ಹರಿದು ಈ ರೀತಿ ಪತ್ರ ಬರೆದು ಕಳಿಸ್ತಾಳೆ ಅಂದ್ರೆ ಹಣೆ ನಂಬಕ್ಕಾಗ್ತಾ ಇಲ್ಲ. ಹಾಗಾದ್ರೆ ಈಗ ಗೌರಿ ಸಂಪೂರ್ಣವಾಗಿ ಬದಲಾಗಿದ್ದಾಳೆ. ಅವಳ ಮೇಲೆ ಇರೋದು ಬರೀ ದುರಹಂಕಾರ, ಸಿ ಅನ್ನೋ ಅಹಮ್ಮು. ಅವಳು ನನ್ನ ಅಮ್ಮಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನನ್ನಮ್ಮಿ ದೇವತೆ ಇದ್ದಂಗೆ. ದೇವತೆ ಯಾವ ರೀತಿ ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಂತಾ ಇದ್ಲು ಆ ರೀತಿನೇ ನೋಡ್ಕೊಂತಾ ಇದ್ಲು. ಇವತ್ತು ಮಾತ್ರ ನಾನು ಸುಮ್ಮನಿರೋದಿಲ್ಲ. ಇವಳು ಮಾಡಿರೋ ಕೆಲಸಕ್ಕೆ ಪ್ರತಿ ಉತ್ತರನ ನಾನು ಕೊಟ್ಟೇ ಕೊಡ್ತೀನಿ. ಹತ್ತು ಪಟ್ಟು ಶಿಕ್ಷೆ ನಾನು ಅವಳಿಗೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ದ್ವೇಷ ಸಾಧಿಸೋಕೆ ನಿಲ್ತಾನೆ. ಗೌರಿ ಏನೇ ಮಾಡದೆ ಸುಮ್ಮನೆ ಅವಳ ಪಾಡಿಗೆ ಅವಳಿದ್ರು ಸಹ ಈ ಗಂಗನಿಂದ ಗೌರಿ ಮತ್ತೆ ಶಂಕರ ಇನ್ನೂ ದೂರ ಆಗ್ತಾ ಹೋಗ್ತಾ ಇದ್ದಾರೆ.
ಪಾರ್ವತಿ ತರಕಾರಿ ತಗೊಂಡು ಹೋಗ್ತಾ ಇರ್ತಾರೆ. ಶಂಕರ ನಿಂತಿರೋದು ನೋಡಿ, ಅಯ್ಯೋ ಶಂಕರ ನನ್ನ ಮಗ ಅಂತ ಕರಿಯಕ್ ಹೋಗ್ತಾರೆ. ಅಯ್ಯೋ ಬೇಡ, ಮನೆ ಬಿಟ್ಟು ಬಂದಿದ್ದೀನಿ, ಈಗೇನಾದ್ರೂ ನನ್ ಸಿಕ್ಕರೆ ಶಂಕರಂಗೆ ಬೇಜಾರಾಗುತ್ತೆ, ಮತ್ತೆ ಶಂಕರಂಗೆ ನೋವಾಗುತ್ತೆ. ಪಾರ್ವತಿ ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಶಂಕರ ಅವರು ಅವ್ವ ಅಂತ ಕೂಗ್ತಾರೆ. ಆ ಅಂತ ಹೇಳಿ ಹೋಗ್ತಾಳೆ ಪಾರ್ವತಿ. ಆ ನನ್ ಬಿಟ್ಟು ಯಾಕವ್ವ ಹೋದೆ ನೀನು ಅಂತ ಶಂಕರ ಪ್ರಶ್ನೆ ಮಾಡ್ತಾರೆ. ಇಲ್ಲ ಕಣಪ್ಪ, ನೀನು ಊಟ ಮಾಡ್ದಾ ತಿಂಡಿ ಮಾಡ್ದಾ ಅಂತ ಪಾರ್ವತಿ ಕೇಳ್ತಾರೆ. ಭೈರಾದೇವಿಗಿಂತ ನೂರು ಪಟ್ಟು ಪಾರ್ವತಿ ಶಂಕರನ ಪ್ರೀತಿಯಿಂದ ಬೆಳೆಸಿರ್ತಾರೆ. ಮಗನಿಗಿಂತ ಹೆಚ್ಚಾಗಿ ಶಂಕರನ ಪಾರ್ವತಿ ಸಾಕಿರ್ತಾರೆ. ನಾನೇನವ ಅಂತ ತಪ್ಪು ಮಾಡ್ದೆ, ನನ್ನ ಯಾಕವ ನೀನ್ ಬಿಟ್ಟೋದೆ, ಇಲ್ದಿರೋ ಮನೇಲಿ ಇರಕಾಯ್ತಾ ಇಲ್ಲ ಕಣವ, ನೀನ್ ಉಂಡ ತಿಂದ ಅಂತ ಹೇಳ್ಬಿಟ್ಟು ಬಾಯಿ ಬಡ್ಕೊಂಡು ಓಡಾಡ್ತಾ ಇದ್ದೆ. ಅದು ಏನು ಇಲ್ದೆ ಖಾಲಿ ಖಾಲಿ ಆಗ್ಬಿಟ್ಟಿದೆ ಕಣವ ಮನೆಯೆಲ್ಲ, ಯಾಕವ ಹಿಂಗ್ ಮಾಡ್ದೆ ಅಂತ ಶಂಕರ ಕೇಳ್ತಾ ಇರ್ತಾನೆ. ಇಲ್ಲ ಮಗ ಅಂತ ಪಾರ್ವತಿ ಹೇಳ್ತಾ ಇರ್ತಾಳೆ. ಆ ಅಂತ ಕಷ್ಟ ಏನಿತ್ತು ನಿನಗೆ, ಯಾರಾದ್ರೂ ಏನಾದ್ರು ಅಂದ್ರ ಮನೆ ಬಿಟ್ಟು ಹೋಗೋ ಅಂತ ಕಷ್ಟ ನಿನಗೆ ಏನಿತ್ತು, ಯಾರಾದ್ರೂ ಏನಾದ್ರು ಅಂದ್ರೆ ನೀನ್ ನನಗೆ ಹೇಳವ ಶಂಕರ ಹೇಳ್ತಾ ಇರ್ತಾರೆ. ಇಲ್ಲ ಮಗ ಅಂತ ಹೇಳಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು, ಈ ಭೈರಾದೇವಿ ನಿನ್ ಗಂಡ ನನಗೆ ಇಷ್ಟೊಂದು ದ್ರೋಹ ಬಗ್ದಿದ್ದಾನೆ, ಮನೇಲೆ ಬಿದ್ದಿ ನೀವು ತಿಂತಾ ಇದ್ದೀರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ, ಅಭಿಮಾನ ಇಲ್ ಇಲ್ವಾ ಅಂತ ಹೇಳ್ಬಿಟ್ಟು ಭೈರಾದೇವಿ ಇರ್ತಾಳಲ್ಲ, ಅದನ್ನ ಪಾರ್ವತಿ ನೆನ್ಪು ಮಾಡ್ಕೊಂತಾ ಇರ್ತಾಳೆ. ಮಗ ಏನೂ ಇಲ್ಲ, ಏನ್ ಮಾಡಕ್ಕಾಗುತ್ತೆ, ನಾನು ಇನ್ ಎಷ್ಟು ದಿನ ಅಂತ ಅಲ್ಲೇ ಇರಕ್ಕಾಗುತ್ತೆ, ಗಂಡ ಮಗ ಅನ್ನೋರು ಇಲ್ಲಿ ಬಿದ್ದವ್ರಲ್ಲ, ಕೊನೆಗಾಲದಲ್ಲಾದ್ರೂ ಅವ್ರಿಗೆ ಬೇಸಕೊಂಡು ಇರ್ತೀನಿ, ಏ ನಾನೇ ಬಂದ್ಬಿಟ್ಟೆ ಮಗ ಅಂತ ಹೇಳ್ದಾಗ, ಅಲ್ಲ ಕಣವ ನಾನ್ ನಿನ್ ಕಣ್ಣಿಗೆ ಕಾಣಿಸ್ಲೇ ಇಲ್ವಾ, ಒಂದ್ ಮಾತು ಹೇಳ್ಬೇಕಾಗಿತ್ತಲ್ಲವ ಅಂತ ಹೇಳ್ದಾಗ, ಇಲ್ಲ ಮಗ, ಏನಾದ್ರೂ ನಿನಗೆ ಹೇಳಿ ಬಂದಿದ್ರೆ ನಿನ್ನನ್ನು ಬಿಟ್ಟು ಕೊಡ್ತಿದ್ದ, ಏ ನಾನು ಹೇಳಲಿಲ್ಲ. ಇವಾಗ ನೀನು ಗೌರಿ ಮತ್ತೆ ಶಂಕರ ಆಗ್ಬೇಕು ಅಂತ ಹೇಳೋಳು, ನನ್ನ ಗಂಡನ್ ಬಿಟ್ಟು ದೂರ ಇದ್ರೆ ಅದ್ ಹೆಂಗಾಕತ್ತೆ ಹೇಳು, ಮಾತ್ಗಾದ್ರೂ ಮರ್ಯಾದೆ ಬೇಡವಾ, ನಾನು ನನ್ನ ಗಂಡನ್ ಜೊತೆ ಇರೋಣ, ನೀನು ಮತ್ತೆ ಗೌರಿ ಒಂದಾಗ್ಬೇಕು ಅನ್ನೋದು ಅಷ್ಟೇ ಕಣ್ಲ ನನ್ನ ಆಸೆ. ಯಾಕವ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಇನ್ನು ನಾನು ಗೌರಿ ಒಂದಾಗೋದು ಕನ್ಸಿನ ಮಾತು, ನಮ್ಮನೆಯಾಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಸುನಂದ ಅತ್ಗೆ ಗುಂಡ ಎಲ್ಲ ಬೇಜಾರಲ್ಲಿದ್ದಾರೆ, ಗುಂಡ ಪಾರು ಪಾರು ಅಂತ ಅನ್ಕೊಂಡ್ಬಿಟ್ಟು ಊಟ ನಿದ್ರೆ ಸರಿಯಾಗಿ ಮಾಡ್ತಾ ಇಲ್ಲ, ಸುನಂದ ಅತ್ಗೆ ಅಂತೂ ಮಾತಾಡ್ತಾ ಇಲ್ಲ ಅಂದಾಗ ಶಂಕರ ಅವ್ರನ್ನ ಚೆನ್ನಾಗಿ ನೋಡ್ಕೊಂತೀಯ ಅಲ್ವೇನೋ ಅಂದಾಗ, ಚೆನ್ನಾಗಿ ನೋಡ್ಕೊಂತೀನಿ ಕಣವ, ಏ ನೀನಿದ್ದಂಗೆ ಆಗಲ್ ಕಣವ ಅಂತ ಹೇಳ್ದಾಗ, ಹಂಗೆಲ್ಲ ಹೇಳ್ಬೇಡ ಶಂಕರ, ಇಲ್ಲ ಅಂದ್ರೆ ನಾನು ಉಸಿರೇ ನಿಂತೋಗುತ್ ಕಣವ, ನಾಳೆ ನಮ್ಮ ಎಂಗೇಜ್ಮೆಂಟ್ ಇದೆ, ನೀನು ಬರ್ಬೇಕು ಬರ್ಲೇಬೇಕು ಕಣವ ಅಂದಾಗ, ನಾನಾ ಅಂತ ಪಾರ್ವತಿ ಕೇಳ್ತಾರೆ. ಹ್ಞೂನವ್ವ ನೀನೇ, ನೀನು ಬರಲೇಬೇಕು, ನೀನು ಬಂದರೆ ನಾನು ಎಂಗೇಜ್ಮೆಂಟ್ ಮಾಡ್ಕೊಳೋದು ಶಂಕರ ಹೇಳ್ತಾರೆ. ಸರಿ ಕಣಪ್ಪ ಆಯಿತು, ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಬಂದು ನಿನಗೆ ಆಶೀರ್ವಾದ ಮಾಡ್ತೀನಿ, ಅಂದರೆ ನಾನು ನಿನ್ನ ಮತ್ತೆ ಗೌರಿ ಜೋಡಿನ ನೋಡ್ತೀನಿ ಪಾರ್ವತಿ ಹೇಳ್ತಾ ಇರ್ತಾರೆ. ಕಣಪ್ಪ ನಾ ಹೊರಡ್ತೀನಿ ಅಂತ ಪಾರ್ವತಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವಿಜಿ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾರೆ ಫೋನಲ್ಲಿ. ಅಪ್ಪ ಅಮ್ಮ ಇಬ್ರು ಚೆನ್ನಾಗಿದ್ದೀರಾ, ಟೈಮಿಗೆ ಊಟ ಮಾಡಿ ತಿಂಡಿ ಮಾಡಿ ಮಾತ್ರೆ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅಲ್ಲಿ ಈ ಕಡೆ ಭುವಿ ಬಾರಮ್ಮ ನೀನು ಅಂತ ಹೇಳ್ಬಿಟ್ಟು ಗೌರಿನ ಕರ್ಕೊಂಬರ್ತಾಳೆ. ಏನ್ ಹೇಳು ಭುವಿ ಅಂದಾಗ, ಅಯ್ಯೋ ಬಾರಮ್ಮ ನೀನು ಸುಮ್ಮನೆ ಕುತ್ಕೋ ಬಾ ಇಲ್ಲಿ ಅಂತ, ಏನೇ ನಿಂದು ತರ್ಲೆ ಅಂದಾಗ ಭುವಿ ಅಮ್ಮ ಈ ತಟ್ಟೆಲಿ ಕಾಲಿಡಮ್ಮ ಅಂತ ಹೇಳ್ತಾಳೆ. ಆಗ ಭುವಿ ತಟ್ಟೆಯಲ್ಲಿ ಗೌರಿ ಕಾಲ್ನ ಇಡಿಸಿ ಕಾಲ್ನ ತೊಳಿತಾ ಇರುತ್ತೆ.
ಏನೇ ಇದೆಲ್ಲ ಅಂತ ಕೇಳಿದಾಗ, ಅಮ್ಮ ಮೊದಲು ನಾನು ನಿನಗೆ ಸಾರಿ ಕೇಳ್ತೀನಿ, ಇದು ತಪ್ಪಾಗಿದೆ. ಏನಾಯ್ತು ನಿನಗೆ ಅಂದಾಗ, ಹೌದಮ್ಮ ನಾನು ನಿಮಗೆ ತುಂಬ ಬೈದ್ಬಿಟ್ಟೆ, ಏನೇ ಮೊದಲ ದೇವರು, ತಾಯಿನೇ ಮೊದಲ ಗುರು ಅಂತ ನಂಗೆ ಗೊತ್ತು, ಇವತ್ತು ನಿನ್ನ ಪಾದ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೊಟ್ಟಿಕ್ಕಿ ಹೂವು ಇಕ್ಕಿ ಗಂಧದ ಕಡ್ಡೆ ಹಚ್ಚಿ ಮಗು ಅವ್ರ ಅಮ್ಮನ ಕಾಲಿಗೆ ಪೂಜೆ ಮಾಡುತ್ತೆ. Happy teachers day, I love you ಅಮ್ಮ ಅಂತ ಹೇಳ್ಬಿಟ್ಟು ಮಗು ಹೂವನ್ನ ಕೊಡುತ್ತೆ. ಏನು ಈ ವಯಸ್ಸಿಗೆ ಇಷ್ಟೆಲ್ಲ ತಿಳ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳಿ, ಭುವಿ ನಿಂಗೆ ಇದನ್ನೆಲ್ಲ ಯಾರು ಹೇಳ್ಕೊಟ್ಟಿದ್ದು? ಮಗು ಇನ್ಯಾರು, ಡೆವಿಲ್ ಅಂಕಲ್ ಅಂತ ಹೇಳುತ್ತೆ. ಓಯ್ ಇದನ್ನೆಲ್ಲ ಅವನೇ ನಾ ಹೇಳ್ಕೊಟ್ಟಿರೋದಾಗಾದ್ರೆ ಅಂತ ಗೌರಿ ಮತ್ತೆ ಕೋಪ ಮಾಡ್ಕೊಂತಾಳೆ. ಮಾರನೇ ದಿನ ಗಂಗಾ ಮತ್ತೆ ಶಂಕರಂದು ಎಂಗೇಜ್ಮೆಂಟ್ ಇರುತ್ತೆ. ಈ ಕಡೆ ದೇವಸ್ಥಾನದ ಹತ್ರ ಬಂದು ನೋಡಿದ್ರೆ ದೇವಸ್ಥಾನ ಬೀಗ ಹಾಕಿರುತ್ತೆ. ಈ ಗಂಗಾ ಮೊದಲೇನೆ ಪ್ಲಾನ್ ಮಾಡಿರ್ತಾಳೆ, ನಮ್ಮ ಎಂಗೇಜ್ಮೆಂಟು ಆ ಗೌರಿ ಮುಂದೆನೆ ಆಗ್ಬೇಕು ಅಂತ, ಕೆಲಸನೂ ಆ ಗೌರಿನೇ ಮಾಡಿದಾಳೆ ಅಂತ ಶಂಕರಂಗೆ ಗಂಗಾ ಚಾಡಿ ಮಾ ಹೇಳ್ಕೊಡ್ತಾಳೆ. ಆಗ ತುಂಬಾ ಕೋಪ ಮಾಡ್ಕೊಂಡ ಶಂಕರ ಡಿ ಸಿ ಆಫೀಸ್ಗೆ ಬಂದು, ದುರಹಂಕಾರ ನಿನಗೆ, ಎಂಗೇಜ್ಮೆಂಟ್ ಮಾಡ್ಕೋಬಾರ್ದು ಅಂತ ದೇವಸ್ಥಾನದ ಬಾಗ್ಲಾಕ್ಸಿದ್ಯಾ? ಅಲ್ಲಿದ್ದವರು ಸರ್ ಈ ತರ ಎಲ್ಲ ಬಂದು ಡಿ ಸಿ ಆಫೀಸಲ್ಲಿ ಕೂಗಾಡಬಾರ್ದು ಅಂದಾಗ, ಸಾಕು ಮುಚ್ಚ್ರಿ, ಇವಳು ನಮಗೆ ತೊಂದರೆ ಕೊಡಬಹುದಾ, ಇವತ್ತು ಎಂಗೇಜ್ಮೆಂಟ್ ಮಾಡ್ಕೊಂತ ಇದೀವಿ ಅಂತ ಇವಳು ಹೊಟ್ಟೆವ್ರಿಗೆ ದೇವಸ್ಥಾನಕ್ಕೆ ಬೀಗನೇ ಹಾಕ್ಸಿದಾಳೆ. ದೇವಸ್ಥಾನ ಬೀಗ ಹಾಕ್ಸಿದ್ರೆ ನನ್ಗೇನು, ನಾನು ಇದಕ್ಕೆಲ್ಲ ಎದ್ರದೇ ಇಲ್ಲ, ಮಾಡಿರೋ ಕೆಲ್ಸಕ್ಕೆ ಇವಳು ಮುಂದೆನೆ ನಾನು ಇವತ್ತು ಎಂಗೇಜ್ಮೆಂಟ್ ಮಾಡ್ಕೊಂತೀನಿ, ನಾನು ಗಂಗಾ ಇಲ್ಲೇ ನಿಶ್ಚಿತಾರ್ಥ ಮಾಡ್ಕೊಂತೀವಿ, ಅದೇನ್ ಮಾಡ್ಕೊಳಕ್ಕಾಗುತ್ತೋ ಮಾಡ್ಕೋ. ಶಂಕರ ತುಂಬಾ ಕೋಪದಲ್ಲಿ ಕೂಗಾಡ್ತಾ ಇರ್ತಾನೆ. ಗಂಗನ್ ಪ್ಲಾನ್ಗಳೆಲ್ಲ ಗೌರಿನ ತಪ್ಪಿತಸ್ಥ ಜಾಗದಲ್ಲಿ ನಿಲ್ಲಿಸ್ತಾ ಇರ್ತವೆ. ಗೌರಿ ಏನೇ ತಪ್ಪು ಮಾಡಿಲ್ಲ ಅಂದ್ರು ಗಂಗಾ ಮಾಡೋ ಪ್ಲಾನಿಂದ ಗೌರಿ ಶಂಕರನ್ ಕಣ್ಣಿಗೆ ತಪ್ಪು ಮಾಡಿದವಳ ತರನೇ ಕಾಣ್ತಾಳೆ. ಅಂದ್ರೆ ಈ ಕ್ರಿಮಿನಲ್ ಗಂಗಾ ಆ ರೀತಿ ಪ್ಲಾನ್ಗಳನ್ನ ಮಾಡ್ತಾ ಇರ್ತಾಳೆ. ಅದೇ ಕೋಪದಲ್ಲಿ ಶಂಕರ ಹೂವಿನ ಹಾರನ ಬದಲಾಯಿಸ್ಕೊಂಡು ಉಂಗುರ ಬದಲಾಯಿಸ್ಕೊಳ್ತಾರೆ. ಮುಂದೆನೆ ಗಂಗಾ ಮತ್ತೆ ಶಂಕರ ಎಂಗೇಜ್ಮೆಂಟ್ ಮಾಡ್ಕೊಂಡೇ ಬಿಡ್ತಾರೆ. ಎಷ್ಟು ಹೊಟ್ಟೆ ಹುರ್ಕೊಂತೀಯೋ ಹುರ್ಕೋ, ನಮ್ಮ ಮದ್ವೆ ನಮ್ಮ ಎಂಗೇಜ್ಮೆಂಟು ನೀನ್ ತಪ್ಸಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ ಅಲ್ವಾ, ಏನೇ ಮಾಡಿದ್ರು ಇದನ್ನೆಲ್ಲ ತಡೆಯೋದಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಗೌರಿ ಎದುರಿಗೆ ಎಂಗೇಜ್ಮೆಂಟ್ ಮಾಡ್ಕೊಂಡೇ ಬಿಡ್ತಾರೆ. ಇದನ್ನೆಲ್ಲ ನೋಡ್ತಾ ನಿಂತಿದ್ದ ಗೌರಿಗೆ ಕಣ್ಣಲ್ಲಿ ನೀರು ಹರಿತಾ ಇರ್ತವೆ. ಯಾಕಂದ್ರೆ ಈ ಗಂಗಾ ಸೃಷ್ಟಿ ಮಾಡೋ ಕೆಟ್ಟ ಪ್ಲಾನ್ಗಳೆಲ್ಲ ಗೌರಿಗೆ ತುಂಬಾನೇ ನೋವು ಕೊಡ್ತಾ ಇದ್ದಾವೆ. ಆದ್ರೆ ಗೌರಿ ಮನಸ್ಸಲ್ಲಿರೋ ಪ್ರೀತಿ ಮಾತ್ರ ಗೌರಿ ಮನಸ್ಸಲ್ಲೇ ಕೊರಗ್ತಾ ಇದೆ. ಈ ಕಡೆ ಗೌರಿ ಅಳ್ತಾ ಇದ್ರೆ, ಈ ಕಡೆ ಶಂಕರ ಕೋಪ ಮಾಡ್ಕೊಂಡಿದ್ರೆ, ಇದನ್ನೆಲ್ಲ ನೋಡಿ ಗಂಗಾ ತುಂಬಾನೇ ಖುಷಿ ಪಡ್ತಾ ಇರ್ತಾಳೆ. ಆಗ ಗಂಗಾ ಮನ್ಸಲ್ಲೇ, ಗೌರಿ ಉರ್ಕೊಂತ ಇದೀಯಾ, ಉರ್ಕೋ, ಚೆನ್ನಾಗಿ ಉರ್ಕೋ ಅಂತ ಹೇಳಿ ಅನ್ಕೊಂತಾ ಇರ್ತಾಳೆ. ಹೀಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.